ಒಳಗೆಲ್ಲ ನೀರು ಹೋಗಿದಾವು ದೇವ್ರ ಹತ್ತಿಲೆಲ್ಲ ಗರ್ಭಗುಡಿ ಒಳಗೆ. 24x7 police ಅವ್ರ ಸೆಕ್ಯೂರಿಟಿ ಐತಿ ಇಲ್ಲಿ, ಯಾರು ಮುಂದೆ ಹೋಗ್ಬಾರ್ದು ನೀರ್ನಾಗಂತ. ಒಳಗೆ ರೂಮ್ ಐತ್ಲೆ. 1973ರಾಗ ಕಟ್ಟಿದಾರ್ರಿ ಅದು. ಅಂದ್ರೆ ಎಷ್ಟು ಹಳಿದು. ಮ್ಯಾಗು ಬಂದು ಮ್ಯಾಗ ಸುಹೇಬ್ ಆಮ್ರೋಜ. ನಾವೀಗ ಕಲ್ಲೋಳ್ ಬಂದೆವು. ಕಲ್ಲೋಳದಾಗ ನೀರು ಬಂದವ, ಎಲ್ಲ ಮುಳುಗೈತಿ ಇಲ್ಲಿ. ಸಾಲಿ ಮುಳುಗೈತಿ ಇಲ್ಲಿ, ಗುಡಿ ಒಳಗೆ ಇಲ್ಲಿ ನೀರು ಬಂದವ. ಸೊ ಅದು ನಾನು ನೋಡಕ್ಕೆ ಬಂದೀನಿ ಮತ್ತು ನಿಮಗೂ ಅದೇ ಎಲ್ಲೆಲ್ಲಿ ನೀರು ಬಂದವ ಏನಾದ್ರು ತೋರ್ಸ್ತೇನೆ ನೋಡ್ರಿ ಈಗ. ಇದು ಹೊರಗೆ ಬಸ್ ಸ್ಟ್ಯಾಂಡ್ದಾಗ ನೀರ. ಆ ಕಡೆ ಸಾಲಿ ಭಿ ಮುಳುಗೈತಿ ಫುಲ್ಲ. ಫುಲ್ ಅಂದ್ರೆ ಅರ್ಧ ಎಲ್ಲ ಮುಳುಗೈತಿ ಒಟ್ಟ. ಇಲ್ಲಿ ಗುಡಿ, ಗುಡಿಯಾಗ ನೀರು ಬಂದವ. ನೋಡ್ಬೋದು ನೀವು ಫ್ಯಾಮ್ರೋಜ್, ಗುಡಿಯಾಗೆಲ್ಲ ಒಳ ನೀರ, ಇಲ್ಲಿ ಎಲ್ಲ ಮುಳುಗಿಲ್ಲ. ಅಂಗಡಿ ಅದ ಖಾಲಿ ಮಾಡತ್ತಾರ ಇಲ್ಲಿ. ನೀರು ಜಾಸ್ತಿ ಆಗತ್ತವು ದಿನ ದಿನ. ಸೊ ಮತ್ತು ಇಲ್ಲಿ ತನಕ ಮುಂದೆ ಮುಂದೆ ಜಾಸ್ತಿ ಆಗತ್ತವಂತ ನೀರನ್ನು. ಇನ್ನು ಏನಾಗತ್ತೆ ಗೊತ್ತ. ಅಮ್ರೋಜದ ಗುಡಿ ಒಳಗ ಶ್ರೀ ಲಕ್ಷ್ಮೀ ನರಸಿಂಹ ಪ್ರಸನ್ನ ಗುಡಿ ಅದ. ಗುಡಿ ಒಳಗೆ ಇಲ್ಲಿ ತನ ನೀರು, ಅಲ್ಲಿ ಗುಡಿಗಾಲ್ ತನ ನೀರು ಬಂದವ. ನೋಡಿ, ಒಳಗೆ ಬಿ ನೀರು ಹೋಗ್ಯಾವ. ಒಳಗೆಲ್ಲ ನೀರು ಹೋಗಿದಾವು ದೇವ್ರ ಹತ್ತಿಲೆಲ್ಲ ಗರ್ಭಗುಡಿ ಒಳಗೆ. ಆಂಬ್ರೋಸ ನೀರು ಮಳಿ ಬರತ್ತಿಲ್ಲ, ಅದು ನೀರು ಜಾಸ್ತಿ ಆಗತ್ತವ. ಯಾಕಂದ್ರೆ ಆ ಕಡೆ ಮಹಾರಾಷ್ಟ್ರದಾಗ ಮಳಿ ಜಾಸ್ತಿ ಆಗತೈತಿ. ಸೊ ಅವ್ರು ಕೊಯ್ನಾ ಡ್ಯಾಮ್ದವ್ರು ನೀರು ಬಿಟ್ರಂದ್ರೆ ಇಲ್ಲಿ ಮತ್ತೆ ನೀರನ್ನು ಜಾಸ್ತಿ ಆಗ್ತಾವ. ಇದು ಹೊರಗೆ 24x7 police ಅವ್ರ ಸೆಕ್ಯೂರಿಟಿ ಐತಿ ಇಲ್ಲಿ, ಯಾರು ಮುಂದೆ ಹೋಗ್ಬಾರ್ದು ನೀರ್ನಾಗಂತ. ಫುಲ್ ಸ್ಟ್ರಿಕ್, ಯಾರಿಗೂ ಬಿಡತ್ತಿಲ್ಲ ಇಲ್ಲಿ. ನೋಡ್ಬೋದು ನೀವು ಸ್ಕೂಲ್.
ಸರ್ಕಾರಿ ಪ್ರೌಢಶಾಲೆ ಕಲ್ಲೋಳ್, ಇಲ್ಲೆಲ್ಲ ನೀರು ಬಂದವು. ಸೊ ಫ್ಯಾಮ್ರೋಸ್ ನೋಡ್ರಲ್ಲ ನೀವು ನೀರು ಎಷ್ಟು ಬಂದವಂತ. ಸೊ ಭಾಳ ಮುಂದೆ ಹೋಗಿ ತೋರ್ಸಕ್ಕಾಗಿಲ್ಲ, ಯಾಕಂದ್ರೆ ಅಲ್ಲಿ ಪೊಲೀಸರು ಬಿಡಾತಿಲ್ಲ, ಮುಂದೆ ಹೋಗಿ ಕೊಡಾತಿಲ್ಲ. ಸೊ ಅದಕ್ಕೆ ಮುಂದೆ ಅಟ್ಟು ತೋರಿಸ್ತೇನೆ. ಇವಾಗ ಇಲ್ಲೇ ಹೋಗೋ ಮುಂಚೆ ನೋಡಿದ್ನಿ ಇದು ಬಾವಿ. ಸೊ ಬರುವಾಗ ವಿಡಿಯೋ ಮಾಡ್ಬೇಕಂತ ಮಾಡತ್ತೀನಿ. ನಂಗೆ ಇಷ್ಟ ಆಯ್ತದ. ಹೆಂಗಿತ್ತು ನೋಡ್ರಿ. ಆಲ್ಮೋಸ್ಟ್ ಇಲ್ಲಿ ಅಂದ್ರೆ ಇಲ್ಲಿ ನೀರು ತುಂಬಿ ಇಲ್ಲಿ ಬಿದ್ದ, ಇಲ್ಲಿಂದ ಹಿಂಗೆ ಹೋಗಿ ಹಿಂಗೆ ಬಂದ ಇಲ್ಲಿ ಬರ್ತಾವ, ಅಲ್ಲಿ ಮುಂದೆ ಹೋಗ್ತಾವ. ತೊಳಗೆ ಒಳಗೆ ಏನೋ ರೂಮ್ ಐತ್ಲೆ ಅಜ್ಜ ಬಾರೋ. ಇಲ್ಲ, ಒಳಗೆ ಮನೆ ಐತ್ಲೆ.
ವಾಟರ್ ಟ್ಯಾಂಕ್ ಸಪ್ಲೈ ಇರ್ಬೇಕು.
ಇಲ್ಲಿ ಏನೋ ಐತಿ, ಗುಡಿಗತ್ಲೆ ಐತದ, ಏನಿಲ್ಲ. ಬಟ್ ಇಲ್ಲಿ
ಗುಡಿನೇ ಐತೆ.
ಗುಡಿನೇ ಐತಿ, ಬಟ್ ದೇವ್ರಿಲ್ಲ ಇಲ್ಲಿ. ನೋಡ್ಬೋದು ಇಲ್ಲಿ ಒಳಗೆ. ನಾ ಅನ್ಕೊಂಡಿಲ್ರಲ್ಲ ಹಿಂಗೆ ಇರ್ತಿದ್ದದ ಒಳಗೆ. ಒಳಗೆ ಬರೋಣ ಒಮ್ಮೆ ನೋಡ್ರಿ ಕ್ಯಾಮ್ರಾದ ಏನಂತ. ಈಚೆ ಕಡೆ ಹಾದಿ ಐತಿ ನಡಿ.
ವಾ ಬರ್ಲೋ.
ವಾಕೋ.
ವಾ ಬರ್ಲ.
ಹಾಂ, ವಾ ಬರೋ ಎರಡು ಮಟ್ಟ ಇದೆ.
ಅರಿವಿ ರೊಕ್ಕ.
ನೋಡಿಲ್ಲಿ ನಾ ಹೆಂಗೆ ಬಂದಿಟ್ಟ, ಬಟ್ ಅಲ್ಲಿ ಅದು ಈ ಕಡೆ ಒಂದು ಮಾರು ಹೆಂಗೈತಿ. 1973ರಾಗ ಕಟ್ಟಿದಾರ್ರಿ ಅದು. ಅಂದ್ರೆ ಎಷ್ಟು ಹಳಿದು ಪತಿ ಲೆಕ್ಕ ಹಾಕು. ಹೆಂಗೆ ಮುಂದೆ ಬರ್ತಾನೆ ಅನ್ಕೋತ ಲೆಕ್ಕ ಹಾಕು. ಹಿಂಗೈತಿ, ಇಷ್ಟೇ ಐತಿ ನೋಡ್ರಿ ಫ್ಯಾಮ್ರೋಸ್, ಹಿಂಗೈತಿ ಇದ್ದ. 50 ವರ್ಷ ಹಳಿದೈತಿ ನೋಡ್ರಿ ಅದು, ಹಂಗೈತಿ. ಅವಾಗಿನ ಟೆಕ್ನಾಲಜಿನ ಬೇರೆ, ಈಗಿಂದ ಟೆಕ್ನಾಲಜಿನ ಬೇರೆ. ಫ್ಯಾಮ್ರೋಸ್ ನಾವುನು ಮತ್ತೆ ಈ ಕಡೆ ಹೋಗ್ತಾನೆ ಈಗ ನೋಡು. ಇದು ಮೇಲೆ ಹೋಗೋದ. ಇಲ್ಲಿ ಐತಿ. ಒಂದು ಸೆಕೆಂಡ್ ತೊಳಗೆ ತೋರ್ತಾನೆ. ಇಲ್ಲಿ ದೇವ್ರೈತಿ ಅಮ್ರೋಜಲ್ಲಿ ಗುಡಿನೇ ಐತದ.
ವಿಠ್ಠಲ್ ರುಕ್ಮಿಣಿ ಬಹುಶಃ ಅಲ್ಲೇ ಇರ್ಬೋದು, ನಂಗಂತೂ ಅಷ್ಟು ಗೊತ್ತಿಲ್ಲ. ಇಲ್ಲಿಂದ ಅಷ್ಟು ಕ್ಲಿಯರ್ ಕಾಣಿಸ್ತೈತಿಲ್ಲ, ನೋಡ್ಬೋದು ನೀವು. ಇಷ್ಟೈತಿ, ನಾ ಹೋಗ್ಬೋದು. ಹಾಂ, ಬಿದ್ದದಂತೆ. ಕರೆ ನಂಗೆ ಸಮಾಧಾನ ಹೋಗ್ಲಿಕ್ಕೆ. ಅಲ್ಲಿ ಆಂಟಿ ಅದಾರು. ಮ್ಯಾಗು ಬಂದು ಮ್ಯಾಗ ಹಿಂಗೈತಿ, ಮಸ್ತ್ ಐತಿ. ನಂಗಂತೂ ನೋಡಾಕ, ಇಂಥವು ನೋಡಾಕ ನಂಗೆ ಭಾಳ ಇಷ್ಟ. ಅಷ್ಟೇ ಬಂದ ನೋಡ್ಕೊಂಡು ಹೋಗ್ಬಿಡೋದ. ನಡ್ರಿ, ಮುಂದೆ ಹೋಗ್ತೇವೆ, ಮುಂದೆಲ್ಲ ಹೋಗ್ತೇವೆ, ತೋರಿಸ್ತೀನಿ. ವಿಡಿಯೋನ ಪೂರ್ತಿ ನೋಡ್ರಿ ಫ್ಯಾಮ್ರೋಸ್, ವಿಡಿಯೋನ ಪೂರ್ತಿ ನೋಡ್ರಿ. ಮುಂದೆ ಹೋಗಿ ಮತ್ತೆ ಏನಾರ ಸಿಕ್ತಂದ್ರೆ ತೋರಿಸ್ತೇನೆ, ಇಲ್ಲಾಂದ್ರೆ. ಫ್ಯಾಮ್ರೋಸ್, ಈ ಮಿರ್ಚಿ ಯಾರ್ಯಾರಿಗೆ ಇಷ್ಟ ಅಂತ ಕಮೆಂಟ್ ಮಾಡಿರಿ. ನಂಗೆ ಇಷ್ಟ ಇವ ಮತ್ತು ಖಾರದು ಎಲ್ಲ ಮಿರ್ಚಿ ನಂಗೆ ಇಷ್ಟ. ಸೊ ನಿಮ್ಗೆ ಯಾವ ಇಷ್ಟ ಅಂತ ಕಮೆಂಟ್ ಮಾಡಿರಿ.